ನಡೆದಿರತಕ್ಕಂತಹ ಗೋವಿನ ಅಪಹರಣ ಮತ್ತು ಅವರ ಮನೆಯ ಎದುರುಗಡೆ ಅದನ್ನ ಹತ್ಯೆ ಮಾಡಿ ಮಾಂಸ ಮಾಡಿರತಕ್ಕಂತಹ ಘಟನೆಯ ವಿರುದ್ಧ ಇವತ್ತು ಚಳುವಳಿ ಆರಂಭಗೊಂಡಿದೆ. ರಾಮ ಮತ್ತು ಆಂಜನೇಯರ ಆ ಮಂದಿರದ ಎದುರುಗಡೆ ನಾವೆಲ್ಲ ಇವತ್ತು ಸಂಕಲ್ಪವನ್ನ ಮಾಡಿದ್ದೇವೆ. ಈ ಹೋರಾಟ ಇವತ್ತು ಆರಂಭ ಆಗಿದೆ. ಇದು ಅಂತಿಮವಾಗತಕ್ಕಂತಹ ಸಂದರ್ಭದಲ್ಲಿ ಯಾರು ಈ ಜಿಲ್ಲೆಯಲ್ಲಿ ಗೋಹತ್ಯೆಗೆ ಪ್ರೇರೇಪಣೆಯನ್ನು ಕೊಡ್ತಾರ, ಯಾರು ಈ ಜಿಲ್ಲೆಯಲ್ಲಿ ಗೋಹತ್ಯೆಯನ್ನ ಮಾಡತಕ್ಕಂತಹ ವ್ಯವಸ್ಥೆ ಅಡಿಯಲ್ಲಿ ಜೋಡಿಸಿಕೊಂಡಿರತಕ್ಕಂತಹ ಎಲ್ಲ ಮತಾಂಧರನ್ನ ಬಂಧನ ಮಾಡಬೇಕು ಮತ್ತು ಅವರನ್ನ ಜೈಲಿಗೆ ಕಳಿಸತಕ್ಕಂತಹ ವ್ಯವಸ್ಥೆ ಪೊಲೀಸ್ ಇಲಾಖೆಯಿಂದ ಆಗಬೇಕು ಅಂತಕ್ಕಂತಹ ಆಗ್ರಹದ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮ ಆಗಿದೆ, ಚಳುವಳಿ ಆರಂಭಗೊಂಡಿದೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಎಲ್ಲಿಯವರೆಗಿನ ಮಾನಸಿಕತೆ ಹಿಂದೂಗಳಲ್ಲಿ ಬಂದಿದೆ ಅಂತೇಳಿ ಆದ್ರೆ ಇವತ್ತು ಜನಪ್ರತಿನಿಧಿಗಳು ಕೂಡ ಯಾರು ಗೋಹತ್ಯೆಯನ್ನ ಮಾಡ್ತಾರ ಅವನ ಕೈಯನ್ನ ಕಡೀರಿ ಅನ್ನತಕ್ಕಂತಹ ಹೇಳಿಕೆಯನ್ನ ಕೊಡತಕ್ಕಂತಹ ವ್ಯವಸ್ಥೆ ನಿರ್ಮಾಣ ಆಗಿದೆ ಅಂತೇಳಿ ಆದ್ರೆ ಹಿಂದೂ ಸಮಾಜದ ಮನಸ್ಥಿತಿ ಎಲ್ಲಿವರೆಗೆ ಮುಟ್ಟಿದೆ ಅನ್ನೋದನ್ನ ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾಗಿರ್ತಕ್ಕಂತಹ ಸಾಂದರ್ಭಿಕ ಸನ್ನಿವೇಶದಲ್ಲಿ ಬಂದು ನಿಂತಿದ್ದೇವೆ. ಇವತ್ತು ಬಂಟ್ವಾಳದಲ್ಲಿ ಪ್ರಕರಣ, ಈ ಘಟನೆಗೆ ಸಂಬಂಧಿಸಿದಂತೆ ಬಂಟ್ವಾಳದಲ್ಲಿ ಪ್ರಕರಣ ದಾಖಲಾಗಿದೆ. ವ್ಯಾಪ್ತಿ ಉಪ್ಪಿನಂಗಡಿಗೆ ಬರುತ್ತೆ. ಯಾರು ಹತ್ಯೆ ಮಾಡಿದ್ದಾರೆ ಅವರು ಹತ್ತಿ ಸತ್ತಿಕಲ್ಲು ಮತ್ತು ಕೆದಿಲ ಭಾಗದಲ್ಲಿ ಪೆರ್ನೆಯಲ್ಲಿದ್ದಾರೆ. ಆದರೆ ಇವತ್ತು ದಕ್ಷ ಅಧಿಕಾರಿಯನ್ನು ಕಂಡಂತಹ ವ್ಯಕ್ತಿಗಳು, ಅಧಿಕಾರಿಗಳು ಅತ್ಯಂತ ಪಾರದರ್ಶಕವಾಗಿರತಕ್ಕಂತಹ ಕೆಲಸ ಕಾರ್ಯಗಳನ್ನ ನಿರ್ವಹಿಸಲಿಲ್ಲ ಅನ್ನತಕ್ಕಂತಹ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಮೂಡ್ತಾ ಇದೆ. ಮತ್ತೆ ಇಲಾಖೆಗೆ ನಾನು ಈ ಸಂದರ್ಭದಲ್ಲಿ ಮತ್ತೆ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಮೂರು ಜನರನ್ನ ಬಂಧನ ಮಾಡಿರುವಂತದ್ದು ನಮಗೆಲ್ಲರಿಗೂ ತುಂಬಾ ಸಂತೋಷ ಆಗಿದೆ. ಆದ್ರೆ ಇದರಲ್ಲಿ ಯಾರು ಪಾಲ್ಗೊಂಡಿದ್ದಾರ ಅವರನ್ನ ಬಂಧನ ಮಾಡಿದಾಗ ಮಾತ್ರ ಹಿಂದೂ ಸಮಾಜದ ಭಾವನೆಗಳಿಗೆ ಒಂದಷ್ಟು ಗೌರವ ಕೊಟ್ಟಂತಾಗ್ತದೆ. ಇಲ್ಲದಿದ್ರೆ ಗೋಹತ್ಯೆಗೋಸ್ಕರ ಮುಂದಿನ ದಿವಸದಲ್ಲಿ ಸಂಘರ್ಷಗಳು ನಡೆದು ಯಾವ ಜನಪ್ರತಿನಿಧಿಗಳು ಇವತ್ತು ಯಾವ ಆಹ್ವಾನವನ್ನು ಕೊಟ್ಟಿದ್ದಾರ, ಗೋವಾ ಹತ್ಯೆಯನ್ನ ಮಾಡತಕ್ಕಂತಹ ವ್ಯಕ್ತಿಗಳ ಕೈ ಕಡೀರಿ ಅನ್ನತಕ್ಕಂತಹ ಮಾತನ್ನ ಉಲ್ಲೇಖ ಮಾಡಿದಾರ, ಅದು ಹಿಂದೂ ಸಮಾಜದಲ್ಲಿ ಆರಂಭವಾಗಿರುವ ಲಕ್ಷಣಗಳು ಅಂತ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ತೇಜಪ್ಪ ಮೂಲ್ಯರ ಮನೆಯವರ ಜೊತೆಗೆ ನಾವೆಲ್ಲ ಇದ್ದೇವೆ. ಅವರು ಸಾಕುವಂತ ಇಚ್ಛೆ ಇದ್ರೆ ನಾವು ಅವರಿಗೆ ದಿವಸಕ್ಕೆ ಹತ್ತು ಲೀಟರ್ ಕೊಡತಕ್ಕಂತಹ ಹಸುವನ್ನ ನಮ್ಮ ಟ್ರಸ್ಟಿನ ಮುಖಾಂತರ ಅವರಿಗೆ ಹಸ್ತಾಂತರ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಆರಂಭದ ಆ ಹೋರಾಟದ ಸಂದರ್ಭದಲ್ಲಿ ಸಹಸ್ರಾರು ಮಂದಿ ಕಾರ್ಯಕರ್ತರು ತಾವೆಲ್ಲ ಭಾಗವಹಿಸಿದ್ದೀರಿ.
ಮುಂದಿನ ದಿವಸಗಳಲ್ಲಿ ಕೂಡ ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯವನ್ನ ಕಾಣುವುದವರೆಗೆ ಕಳೆದ ಎರಡೂವರೆ ವರ್ಷಗಳಲ್ಲಿ ಕರ್ನಾಟಕದಲ್ಲಿರ್ತಕ್ಕಂತಹ ಸಿದ್ದರಾಮಯ್ಯ ಸರ್ಕಾರ ನಿರಂತರವಾಗಿ ಹಿಂದೂಗಳ ಮೇಲೆ ಮಾಡಿರ್ತಕ್ಕಂತಹ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಇದೆ. ಇವತ್ತು ಗಣೇಶೋತ್ಸವವನ್ನ ಮೊನ್ನೆ ಆರಂಭ ಮಾಡತಕ್ಕಂತಹ ಮೆರವಣಿಗೆ ಆರಂಭ ಮಾಡತಕ್ಕಂತಹ ಸಂದರ್ಭದಲ್ಲಿ ಬಾಕ್ಸ್ ಅನ್ನ, ಮೈಕಾ ಬಾಕ್ಸ್ ಅನ್ನ ಕೆಡವತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರು. ಯಾರು ಅದನ್ನ ಆಯೋಜನೆ ಮಾಡ್ತಾರ ಅವರ ಮೇಲೆ ಕೇಸು ದಾಖಲು ಮಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರು. ಇವತ್ತು ಕರ್ನಾಟಕದಲ್ಲಿರ್ತಕ್ಕಂತಹ ಸಿದ್ದರಾಮಯ್ಯ ಸರ್ಕಾರ ತುಷ್ಟೀಕರಣದ ರಾಜಕಾರಣದಿಂದ ಮುಂದಿನ ಒಂದಷ್ಟು ವರ್ಷಗಳ ಕಾಲ ಅಧಿಕಾರ ಪಡಿಬಹುದು ಅನ್ನತಕ್ಕಂತ ಯೋಚನೆಯ ಅಡಿಯಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಪರಿಣಾಮ ಇವತ್ತು ಮನೆ ಮನೆಗೆ ನುಗ್ಗಿ ಗೋವನ್ನ ಹತ್ಯೆ ಕಣ್ಣೆದುರು ಹತ್ಯೆ ಮಾಡತಕ್ಕಂತಹ ಘಟನೆ ನಡೆದಿದೆ. ಸರ್ಕಾರದ ಅಧಿಕಾರದ ಶವಪೆಟ್ಟಿಗೆಗೆ ಹೊಡೆಯುವ ಹೊಡೆಯುವಂತಹ ಅಂತಿಮ ಮೊಳೆ ಆಗಬೇಕು ಅಂತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇವತ್ತಿನ ಹೋರಾಟದಲ್ಲಿ ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಮಹಿಳೆಯರು ಯಾವ ಹೋರಾಟಕ್ಕೆ ಮುಂಚೂಣಿಯಲ್ಲಿ ನಿಂತರೆ ಯಾವ ರೀತಿಯ ಕೆಲಸ ಕಾರ್ಯಗಳು ಆಗಿದೆ ಅನ್ನೋದು ನಮ್ಮ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಈ ಹೋರಾಟವನ್ನ ಇನ್ನಷ್ಟು ತೀವ್ರಗೊಳಿಸತಕ್ಕಂತಹ ಸನ್ನಿವೇಶ ಕೂಡ ಹಿಂದೂ ಸಮಾಜದ ಮುಂದೆ ಇದೆ. ಮುಂದಿನ ದಿವಸದಲ್ಲಿ ಕೂಡ ನಾವೆಲ್ಲ ಒಂದಾಗಿ ಒಟ್ಟಾಗಿ ಈ ಕಾರ್ಯಾಚರಣೆಯನ್ನ ಮಾಡೋಣ. ಆ ಆರೋಪಿಗಳನ್ನ ತಕ್ಷಣ ನಾನು ಅವಿನಾಶ್ ಅವರಿಗೆ ಮತ್ತೆ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಮುಂದಿನ ಈಗಾಗಲೇ ಉಲ್ಲೇಖವನ್ನ ಮಾಡಿದ್ರು ಅಡ್ಯಂತಾಯರು, ಒಂದಷ್ಟು ಕಾಲಾವಕಾಶವನ್ನು ಕೊಡ್ತಾರೆ. ನೈಜ ಆರೋಪಿಗಳ ಅಗತ್ಯ ಇದೆ ನಮಗೆ ಇದೆ ಹೊರತು ಕಾಟಾಚಾರಕ್ಕೋಸ್ಕರ ಯಾವುದೋ ಕೂಳೂರಿನ ಮಂಗಳೂರಿನ ಆರೋಪಿಯನ್ನ ತೋರಿಸಿದನ್ನ ಯಾವುದೇ ಕಾರಣಕ್ಕೂ ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅನ್ನತಕ್ಕಂತ ವಿಚಾರವನ್ನ ಉಲ್ಲೇಖ ಮಾಡ್ತಾ ನಾವೆಲ್ಲರೂ ಮುಂದಿನ ದಿವಸದಲ್ಲಿ ಚಳುವಳಿಯನ್ನು ಇನ್ನಷ್ಟು ತೀವ್ರಗೊಳಿಸೋಣ ಅನ್ನತಕ್ಕಂತ ಆಶಯದ ಜೊತೆಗೆ ಕಳೆದ ಎರಡು ದಿವಸಗಳಿಂದ ದೇಜಪ್ಪ ಮೂಲ್ಯರ ಮನೆಯವರೆಗೆ ಒಳ ಅವರ ಜೊತೆಗೆ ನಿಂತವರಿಗೆ ನ್ಯಾಯ ದೊರಕಿಸಿಕೊಡತಕ್ಕಂತ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿರ್ತಕ್ಕಂತಹ ಹಿಂದೂ ಜಾಗರಣ ವೇದಿಕೆ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಕೂಡ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ನಿನ್ನೆ ಪತ್ರಿಕಾಗೋಷ್ಠಿ ನರಸಿಂಹನವರು ಮಾಡಿದ್ರು. ಹಿಂದೂ ಜಾಗರಣ ವೇದಿಕೆ ಕಳೆದ ಮೂವತ್ತು ಮೂವತ್ತೆರಡು ವರ್ಷಗಳಲ್ಲಿ ಸಮಾಜಕ್ಕೆ ಮುಖಿಯಾಗಿ ಈ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತಹ ಕೆಲಸ ಕಾರ್ಯ ಮಾಡಿತ್ತು. ಅದು ಲವ್ ಜಿಹಾದಿನ ಪ್ರಕರಣ ಇರಬಹುದು, ಗೋಹತ್ಯೆ ಇರಬಹುದು, ಪಾಕಿಸ್ತಾನದ ಧ್ವಜವನ್ನ ಹಾರಾಟ ಮಾಡತಕ್ಕಂತಹ ಸಂದರ್ಭದಲ್ಲಿ ವಿರೋಧ ಮಾಡತಕ್ಕಂತಹ ಕೆಲಸ ಕಾರ್ಯಗಳು ಇರಬಹುದು. ಇವೆಲ್ಲವನ್ನ ಮಾಡಿರ್ತಕ್ಕಂತಹ ಒಂದು ಸಂಘಟನೆಯ ನಾಯಕರು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರೆ ಅವರ ಮೇಲೆ ಕೇಸು ದಾಖಲು ಮಾಡತಕ್ಕಂತ ವ್ಯವಸ್ಥೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿದೆ ಅಂತ ಹೇಳಿ ಆದ್ರೆ ಯಾವ ರೀತಿಯ ಮಾನಸಿಕತೆಯಲ್ಲಿ ಸರ್ಕಾರ ಮತ್ತು ಇಲಾಖೆಗಳು ಇದೆ ಅನ್ನೋದನ್ನ ನಾವೆಲ್ಲ ತಿಳ್ಕೊಳ್ಬೇಕು ಅಂತಕ್ಕಂತ ವಿಚಾರವನ್ನ ಉಲ್ಲೇಖ ಮಾಡ್ತಾ ನಮಗೆಲ್ಲರಿಗೂ ಆ ಹೋರಾಟವನ್ನ ಮಾಡೋದಕ್ಕೆ ತಾಯಿ ಭಾರತ ಮಾತೆ ಶಕ್ತಿಯನ್ನು ಕೊಡ್ಲಿ. ನಾವೆಲ್ಲರೂ ತಾಯಿ ಸಮಾನರಾಗಿ ಆರಾಧನೆ ಮಾಡತಕ್ಕಂತ ಗೋವಿನ ಈ ಹತ್ಯೆಗೆ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ತೀವ್ರಗೊಳಿಸೋಣ ಅನ್ನತಕ್ಕಂಥ ಆಶಯದ ಜೊತೆಗೆ.